Kalaburagi ಜಿಲ್ಲೆಯಾದ್ಯಂತ ಇರುವ ಪ್ರಸಿದ್ಧ ದೇವಸ್ಥಾನಗಳಲ್ಲಿ ಭಕ್ತಾದಿಗಳಿಂದ ಪಡೆದ ಲಕ್ಷಾಂತರ ಹಣ ರೂಪಾಯಿ ದೇಣಿಗೆ ಹಣವನ್ನು ಸರ್ಕಾರಕ್ಕೆ ನೀಡದೆ ಅರ್ಚಕರು ನುಂಗಿ ನೀರು ಕುಡಿಯುತ್ತಿದ್ದಾರೆ ಎಂದು ಡಿಎಸ್ಎಸ್ ರಾಜ್ಯ ಸಂಚಾಲಕ ಅರ್ಜುನ್ ಭದ್ರೆ ಆರೋಪಿಸಿದರು. Kalaburagi ಯ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕರ್ನಾಟಕ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮಾದಾಯ ದತ್ತಿಗಳ ತಿದ್ದುಪಡಿ ಅಧಿನಿಯಮ ಎರಡು ಸಾವಿರದ ಹನ್ನೊಂದು ಸೆಕ್ಷನ್ ಇಪ್ಪತ್ತೈದರ ಅನ್ವಯ Kalaburagi ಜಿಲ್ಲೆಯಲ್ಲಿ ಎ ಪ್ರವರ್ಗದ ದೇವಸ್ಥಾನಗಳಾದ ಗಾಣಗಾಪುರ ದತ್ತಾತ್ರೇಯ ದೇವಸ್ಥಾನ, ಕೋರವಾರದ ಅಣ್ಣಭದ್ರೇಶ್ವರ ದೇವಸ್ಥಾನ, ಚಿತ್ತಾಪುರದ ನಾಗಾವಿ ಯಲ್ಲಮ್ಮ ದೇವಸ್ಥಾನ, ಮೋತಕಪಲ್ಲಿಯ ಬಲಭೀಮ ದೇವಸ್ಥಾನಗಳು ಧಾರ್ಮಿಕ ದತ್ತಿ ಇಲಾಖೆಗಳಿವೆ. ಈ ದೇವಸ್ಥಾನಗಳ ನಿರ್ವಹಣೆ ತಾಲೂಕಾ ಆಡಳಿತ ಅಧೀನಕ್ಕೆ ಒಳಪಡುತ್ತಿರುತ್ತವೆ. ಧಾರ್ಮಿಕ ದತ್ತಿ ಇಲಾಖೆಯ ವ್ಯಾಪ್ತಿಗೆ ಒಳಪಡುವ ಪ್ರವರ್ಗ ಎ ಮತ್ತು ಬಿ ಅಧಿಸೂಚಕ ಸಂಸ್ಥೆಗಳಲ್ಲಿ ವಿವಿಧ ಸೇವೆಗಳನ್ನು ರಸೀದಿಯ ಪುಸ್ತಕಗಳ ಮೂಲಕ ನಿರ್ವಹಿಸಲಾಗುತ್ತಿದ್ದು, ಭಕ್ತರಿಗೆ ಸರಿಯಾದ ರೀತಿಯಲ್ಲಿ ರಸೀದಿಗಳನ್ನು ನೀಡದೆ ಲಕ್ಷಾಂತರ ರೂಪಾಯಿ ದುರುಪಯೋಗವಾಗುತ್ತಿರುವುದರಿಂದ ಹಾಗೂ ಕೆಲವು ದೇವಸ್ಥಾನಗಳಲ್ಲಿ ನಕಲಿ ರಸೀದಿ ಪುಸ್ತಕಗಳನ್ನು ಮುದ್ರಿಸಿಕೊಂಡು ವಿತರಣೆ ಮಾಡುತ್ತಾ ಭಕ್ತರನ್ನು ವಂಚಿಸುತ್ತಿರುವ ಹಾಗೂ ದೇವಾಲಯದ ನಿಧಿಗೆ ಅಪಾರ ನಷ್ಟ ಉಂಟು ಮಾಡಲಾಗುತ್ತಿರುವುದು ಹಲವು ಬಾರಿಗೆ ಬೆಳಕಿಗೆ ಬಂದಿದೆ ಎಂದರು. ದುರದೃಷ್ಟ ಎಂದರೆ ಈ ವಿಷಯ ಅಧಿಕಾರಿಗಳಿಗೆ ಗೊತ್ತಿದ್ರೂ ಯಾವುದೇ ಕ್ರಮ ತೆಗೆದುಕೊಳ್ಳುತ್ತಿಲ್ಲ. ಭಕ್ತಾದಿಗಳಿಂದ ದೇಣಿಗೆ ರೂಪದಲ್ಲಿ ಬಂದ ಹಣ ದೇವಸ್ಥಾನದ ಅಭಿವೃದ್ಧಿಗೆ ಬಳಸಬೇಕು. ಇಲ್ಲಿ ಹುಂಡಿಯಲ್ಲಿನ ಹಣ ಅರ್ಚಕರ ಪಾಲಾಗುತ್ತಿದ್ರೂ ನಿರ್ಲಕ್ಷ್ಯ ವಹಿಸಿದ ಅಧಿಕಾರಿಗಳ ಮೇಲೆ ಕೂಡಲೇ ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದರು.
ಪ್ರಮುಖವಾಗಿ ಕರ್ನಾಟಕದ ಹಿಂದೂ ಧಾರ್ಮಿಕ ಸಂಸ್ಥೆಗಳ ಧರ್ಮಾದಾಯ ದತ್ತಿ ಅಧಿನಿಯಮ ಪ್ರಕಾರ ಎರಡು ಸಾವಿರದ ಹನ್ನೊಂದು ಇಪ್ಪತ್ತೈದರ ಸೆಕ್ಷನ್ ಪ್ರಕಾರ Kalaburagi ಜಿಲ್ಲೆಯಲ್ಲಿ ಪ್ರವರ್ಗ ಬಿದಿಂದ ಎ ಮೇಲ್ಪಂಕ್ತಿಗೆ ಸೇರಿಸಲ್ಪಟ್ಟಿರ್ತಕ್ಕಂಥ ದೇವಸ್ಥಾನಗಳು, ಅದು ಅಫ್ಜಲ್ಪುರ ತಾಲೂಕಿನಲ್ಲಿರ್ತಕ್ಕಂಥ ಗಾಣಗಾಪುರದ ದತ್ತಾತ್ರೇಯ ದೇವಸ್ಥಾನ ಮತ್ತು ಚಿತ್ತಾಪುರ ತಾಲೂಕಿನಲ್ಲಿರ್ತಕ್ಕಂಥ ಅಣವೀರ ಭದ್ರೇಶ್ವರ ದೇವಸ್ಥಾನ ಮತ್ತು ಅದೇ ಚಿತ್ತಾಪುರ ತಾಲೂಕಿನಲ್ಲಿರ್ತಕ್ಕಂಥ ಯಲ್ಲಮ್ಮ ದೇವಸ್ಥಾನ ಮತ್ತು ಸೇಡಂ ತಾಲೂಕಿನಲ್ಲಿರ್ತಕ್ಕಂಥ ಮೋತಕ್ಪಲ್ಲಿ ಗ್ರಾಮದಲ್ಲಿರ್ತಕ್ಕಂಥ ಬಲಭೀಮ್ ಸೇನ ದೇವಸ್ಥಾನಗಳು ಪ್ರವರ್ಗ ಎ ಶ್ರೇಣಿಯಲ್ಲಿರ್ತಕ್ಕಂಥ ದೇವಸ್ಥಾನಗಳು. ಧಾರ್ಮಿಕ ದತ್ತಿ ಅಧಿನಿಯಮಗಳ ಪ್ರಕಾರ ಎ ಪ್ರವರ್ಗಕ್ಕೆ ಸೇರಿರ್ತಕ್ಕಂಥ ದೇವಸ್ಥಾನಗಳಲ್ಲಿ ಭಕ್ತರು ಸಲ್ಲಿಸ್ತಕ್ಕಂಥ ಸೇವೆಗಳು, ಅದು ಅಭಿಷೇಕದಂಥ ಪೂಜೆ ಪೂಜೆಯ ವಿಶೇಷ ಪೂಜೆ ಆಗಿರ್ಬೋದು, ಅಭಿಷೇಕ ಮಾಡ್ತಕ್ಕಂಥ ಪೂಜೆ ಆಗಿರ್ಬೋದು, ಅಥವಾ ದೇವಸ್ಥಾನಕ್ಕೆ ದೇಣಿಗೆ ರೂಪದಲ್ಲಿ ಕೊಟ್ಟಿರ್ತಕ್ಕಂಥ ಹಣ ಆಗಿರ್ಬೋದು, ಇವುಗಳನ್ನು ಈ ಮೊದಲು ರಸೀದಿ ಮುಖಾಂತರ ಆ ಭಕ್ತರು ದೇವಸ್ಥಾನಕ್ಕೆ ಕೊಟ್ಟಿರ್ತಕ್ಕಂಥ ಪದ್ಧತಿ ಜಾರಿಯಲ್ಲಿತ್ತು. ಇದನ್ನು ಆ ದೇವಸ್ಥಾನದಲ್ಲಿರ್ತಕ್ಕಂಥ ಅರ್ಚಕ ಸಿಬ್ಬಂದಿಗಳು ನಕಲಿ ರಸೀದಿಗಳನ್ನು ಮಾಡಿ ಭಕ್ತರಿಗೆ ವಂಚಿಸುತ್ತಾ ಮತ್ತು ಏನು ದತ್ತಿ ಇಲಾಖೆಗೆ ಒಳಪಟ್ಟಿರ್ತಕ್ಕಂಥ ದೇವಸ್ಥಾನಕ್ಕೆ ಆ ಅಪಾರ ಹಾನಿಯನ್ನುಂಟು ಮಾಡಿರ್ತಕ್ಕಂಥದ್ದು ಮತ್ತು ಲಕ್ಷಾಂತರ ರೂಪಾಯಿಗಳನ್ನು ಅವ್ಯವಹಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರ ಎರಡು ಸಾವಿರದ ಹದಿನೈದು ಜೂನ್ ಒಂದರಂದು ಮತ್ತೊಂದು ಕಾಯ್ದೆ ಹೊಸದು ತಂದು ಅದು ಗಣಕೀಕೃತಿ ಮೂಲಕ ದೇವಸ್ಥಾನಕ್ಕೆ ಬರ್ತಕ್ಕಂಥ ಕಾಣಿಕೆಗಳಾಗಲಿ ಅಥವಾ ವಿಶೇಷ ಏನು ಪೂಜೆ ಸಲ್ಲಿಸ್ತಕ್ಕಂಥದ್ದಾಗಲಿ ಇವೆಲ್ಲನೇನಪ್ಪ ಅಂತಂದರೆ ಗಣಕಿ ಮುಖಾಂತರ ನೇರವಾಗಿ ದೇವಸ್ಥಾನಕ್ಕೆ ತಲುಪತಕ್ಕಂಥ ವ್ಯವಸ್ಥೆ ಮಾಡ್ತಕ್ಕಂಥದ್ದು. ಮತ್ತು ಈ ವ್ಯವಸ್ಥೆ ಮಾಡಲಿಕ್ಕೆ ಅದಕ್ಕೆ ಉಸ್ತುವಾರಿ ಇರ್ತಕ್ಕಂಥ ತಾಲೂಕು ಆಡಳಿತಗಾರ ಒಬ್ಬ ಅಧಿಕಾರಿಯನ್ನು ನೇಮಿಸಿ ಇದು ಗಣಕೀಕೃತ ಮೂಲಕ ಎಲ್ಲಾದರೂ ಅದರ ತಪ್ಪುಗಳಾದರೆ ಆ ತಪ್ಪು ಎಸಗಂಥವ್ರ ಮೇಲೆ ಕ್ರಮ ಜರುಗಿಸಬೇಕು. ಒಂದು ವೇಳೆ ಕ್ರಮ ಜರುಗಿಸಿ ಹೋದ್ರೆ ಅದು ಏನು ಉಸ್ತುವಾರಿ ಮಾಡ್ತಕ್ಕಂಥ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸ್ತಕ್ಕಂಥ ಆದೇಶ ಎರಡು ಸಾವಿರದ ಹದಿನೈದರಲ್ಲಿ ಸರ್ಕಾರ ಮಾಡಿರ್ತಕ್ಕಂಥದ್ದು. ಆದರೆ ಇವತ್ತು ಸೇಡಂ ತಾಲೂಕಿನ ಏನು ಮತಕ್ಪಲ್ಲಿ ಗ್ರಾಮದಲ್ಲಿರ್ತಕ್ಕಂಥ ಬಹುದೊಡ್ಡ ದೇವಸ್ಥಾನ ಅದು ಬಲಭೀಮ ಸೇನೆ ದೇವಸ್ಥಾನ. ಅಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಇಪ್ಪತ್ತಾರು ಮತ್ತು ಇಪ್ಪತ್ತೇಳರಿಂದ ಎರಡು ದಿವಸ ಏನಪ್ಪ ಅಂತಂದರೆ ಬಹಳ ದೊಡ್ಡ ಪ್ರಮಾಣದ ಜಾತ್ರೆ, ದೇವರ ಜಾತ್ರೆ ನಡೀತಿರ್ತಕ್ಕಂಥದ್ದು. ಮತ್ತು ಪ್ರತಿ ಶನಿವಾರ ಆ ದೇವರ ವಾರ, ಅದು ಬಲಭೀಮ ಸೇನೆ ದೇವರ ವಾರ. ಅಲ್ಲಿ ಅಪಾರ ಬೇರೆ ರಾಜ್ಯಗಳಿಂದ ಕೂಡ ಭಕ್ತರುಗಳು ಅಲ್ಲಿ ಬಂದು ಬಂದಿರತಕ್ಕಂಥದ್ದು. ಮತ್ತು ಆ ಗುಡಿಯಲ್ಲಿ ಒಂದು ಹುಂಡಿ ಇರ್ತಕ್ಕಂಥದ್ದು, ಅದು ಸರ್ಕಾರಿ ಹುಂಡಿ. ಮತ್ತು ಅಲ್ಲಿ ಸರ್ಕಾರ ಏನಪ್ಪ ಅಂದರೆ ಜಿ ತಾಲೂಕು ಆಡಳಿತ ಒಂದು ಹೊರಗಡೆ ಒಂದು ಪ್ಲೇಸ್ ಹಾಕಿರ್ತದೆ. ಎಂಥದ್ದಂತಂದರೆ ಭಕ್ತಾದಿಗಳು ಏನಾದರೂ ತಮಗೆ ದೇಣಿಗೆ ಕೊಡಬೇಕಾಗಿತ್ತು, ದೇವರಿಗೆ ಭಕ್ತಿ ರೂಪವಾಗಿ ಏನಾದ್ರು ಸಲ್ಲಿಸಬೇಕಾಗಿತ್ತು ಅಂದರೆ ಸರ್ಕಾರದ ಹುಂಡಿಗೆ ನೀವೇನಪ್ಪ ಅಂದರೆ ಅದು ಒಳಗಡೆ ಹಾಕಬೇಕು ಅಂತ ಅಂತೇಳಿ ಒಂದು ಪ್ಲೇಸ್ ಕೂಡ ಹಾಕಿದೆ. ಆದರೆ ಅಲ್ಲಿರ್ತಕ್ಕಂಥ ಅರ್ಚಕರು ಸರ್ಕಾರದ ಒಂದು ಹುಂಡಿಯನ್ನು ಬಿಟ್ಟು ಮತ್ತು ಎರಡು ಹುಂಡಿಗಳು ಏನಪ್ಪ ಅಂದರೆ ಅವರ ವೈಯಕ್ತಿಕವಾಗಿರ್ತಕ್ಕಂಥ ಹುಂಡಿಗಳನ್ನು ಮಾಡಿರ್ತಕ್ಕಂಥದ್ದು. ಅಲ್ಲಿ ಆ ವೈಯಕ್ತಿಕ ಹುಂಡಿಯಲ್ಲಿ ಏನಪ್ಪ ಅಂದರೆ ಭಕ್ತರು ಏನಪ್ಪ ಅಂದರೆ ಆ, ಬ- ದೇಣಿಗೆ ಕೊಡಿರ್ತಕ್ಕಂಥದ್ದು ಮತ್ತು ಏನು ಅವ್ರು ಬೇಡ್ಕೊಂಡಿರ್ತಕ್ಕಂಥದ್ದು ಬೆಳ್ಳಿ ಒಡವೆ ಆಗಿರ್ಬೋದು, ಬಂಗಾರದ ಒಡವೆ ಆಗಿರ್ಬೋದು, ಇಂಥವು ಏನಪ್ಪ ಅಂದರೆ ಭಕ್ತಗಳು ಅರ್ಚಕರು ಇಟ್ಟಿರ್ತಕ್ಕಂಥ ಒಂದು ಹುಂಡಿಯಲ್ಲಿ ಹಾಕಿರ್ತಕ್ಕಂಥದ್ದು. ಇದು ಕಳೆದ ಡಿಸೆಂಬರ್ ಇಪ್ಪತ್ತಾರು, ಇಪ್ಪತ್ತೇಳು ಎರಡು ದಿನ ಜಾತ್ರೆ ನಡೆದ ನಂತರ ಇಪ್ಪತ್ತೆಂಟಕ್ಕೆ ಏನಪ್ಪ ಅಂದರೆ ಅಲ್ಲಿ ಅರ್ಚಕರೆಲ್ಲರೂ ಕೂಡಿ ಸುಮಾರು ಒಂದು ಎಂಟು ಜನ ಅರ್ಚಕರಿದ್ದಾರೆ ಅಲ್ಲಿ. ಆ ಎಂಟು ಜನ ಅರ್ಚಕರು ಏನಪ್ಪ ಅಂದರೆ ಹುಂಡಿ ಹೊಡಿತಾರದು. ಒಂದು ಏನು ಧಾರ್ಮಿಕ ದತ್ತಿ ಇಲಾಖೆಗೆ ಒಳಪಟ್ಟಿರ್ತಕ್ಕಂಥ ದೇವಸ್ಥಾನದಲ್ಲಿ ಹುಂಡಿ ಹೊಡಿಬೇಕಾದ್ರೆ ಅಲ್ಲಿರ್ತಕ್ಕಂಥ ಆ ತಾಲೂಕಾ ತಹಸೀಲ್ದಾರ್ ಇರಬೇಕು. ತಹಸೀಲ್ದಾರ್ ಇರದೇ ಹೋದರೆ ಏನಪ್ಪ ಅಂತಂದರೆ ಕಂದಾಯ ನಿರೀಕ್ಷರ ಕೂ ನಿರೀಕ್ಷರ ಕೂಡ ನಿರೀಕ್ಷಕರು ಇರಬೇಕು. ಒಂದು ವೇಳೆ ಯಾರು.
Kalaburagi ಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.